ಕನ್ನಡಿಗರ ಸೇನೆ ನೇತೃತ್ವದಲ್ಲಿ ನಮ್ಮ ಕಲಬುರಗಿ ನಗರದಲ್ಲಿರ್ತಕ್ಕಂಥ ಹೃದಯ ಬಾಲರ್ತಕ್ಕಂಥ ಸರ್ಕಾರಿ ಜಿಮ್ಸ್ ಆಸ್ಪತ್ರೆಯಲ್ಲಿ ಸುಮಾರು 2 ವರ್ಷಗಳಿಂದ ಸುಮಾರು 8 ಮಷಿನ್ಗಳಲ್ಲಿ ಏನಿವತ್ತ ಕಿಡ್ನಿ ವೈಫಲ್ಯದ ಏನಿವತ್ತು ಕಿಡ್ನಿ ಹೋಗಿರ್ತದೆ ನಮ್ಮ ರೋಗಿಗಳಿಗೆ, ಆ ಕಿಡ್ನಿಯ ಒಂದು ರಕ್ತ ಶುದ್ಧೀಕರಣ ಮಾಡ್ತಕ್ಕಂಥ ಡಯಾಲಿಸಿಸ್ ಮಷಿನ್ ಅಂದ್ರೆ ರಕ್ತ ಶುದ್ಧೀಕರಣ ಮಷಿನ್ಗಳು 8ರಲ್ಲಿ 6 ಮಷಿನ್ಗಳೇನಾದ ಕೆಟ್ಟು ಹೋಗಿ 2 ವರ್ಷಗಳಾದರೂ ಕೂಡ ಇದಕ್ಕೆ ಯಾವುದೇ ರೀತಿ ಸರ್ಕಾರವಾಗಲಿ, ಜಿಲ್ಲಾಡಳಿತವಾಗಲಿ, ಜಿಲ್ಲಾ ಆರೋಗ್ಯ ಇಲಾಖೆ ಆಗಲಿ ಸ್ಪಂದಿಸಿಲ್ಲ ಅಂತೇಳಿ ಇವತ್ತು ಅಲ್ಲಿನ ಸಿಬ್ಬಂದಿಗಳು ಕೂಡ ನಮಗೆ, ಯಾಕಂದ್ರೆ ಮೊನ್ನೆ ತಾನೇ ನಮ್ಮ ಗೆಳೆಯನ ಒಂದು ತಾಯಿಯ ಕಿಡ್ನಿ ವೈಫಲ್ಯ ಕಾರಣವಾಗಿ ಸರ್ಕಾರಿ ಜಿಮ್ಸ್ ಆಸ್ಪತ್ರೆಯಲ್ಲಿ ಏನದ ಒಂದು ದಿನ ಬಿಟ್ಟು ಒಂದು ದಿನ ಈ ಒಂದು ರಕ್ತ ಶುದ್ಧೀಕರಣ ಮಾಡಿಸ್ರಂತಕ್ಕಂಥ ಬರೆದು ಕೊಟ್ಟ ಸಂದರ್ಭದಲ್ಲಿ ಅವರು ಕಡು ಬಡವರಾಗಿದ್ದು, ಯಾಕಂದ್ರೆ ಖಾಸಗಿ ಆಸ್ಪತ್ರೆಯಲ್ಲಿ ಇವತ್ತು ಡಯಾಲಿಸಿಸ್ ಮಾಡಿಸ್ಬೇಕಾದ್ರೆ ಸುಮಾರು 4,000 ವೆಚ್ಚ ಸುಮಾರು ಏನದ ಇವತ್ತು 4,000 ವೆಚ್ಚ ತಗುಲ್ತದ. ಯಾಕಂದ್ರೆ ಒಂದು ದಿನ ಒಂದು ದಿನ ಅಂದ್ರೆ ತಿಂಗಳಗಟ್ಲೆ ಇವತ್ತು ಲಕ್ಷಾಂತರ ರೂಪಾಯಿ ಖರ್ಚಾಗ್ತದ. ಹಾಗಾಗಿ ಬಡವರಿಗೋಸ್ಕರ ತಕ್ಕಂತ ಸರ್ಕಾರಿ ಆಸ್ಪತ್ರೆಯಲ್ಲಿ ಇವತ್ತೇನದ ಈ ಮಷಿನ್ಗಳು ಇಲ್ಲದ ಕಾರಣದ ಸಾವಿರಾರು ರೋಗಿಗಳೇನದ ಸಾವು ನೋವಿನ ಮಧ್ಯೆ ಇವತ್ತು ಪರದಾಡ್ತಕ್ಕಂಥ ಬಳತಕ್ಕಂಥ ಪರಿಸ್ಥಿತಿ ನಮ್ಮ ಕಲಬುರಗಿ ನಗರದಲ್ಲಿ ಕಾಣ್ತಾ ಇದೆ. ಹಾಗಾಗಿ ಇವತ್ತೇನದ ನಾನು ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾಗ್ಲಿ, ಜಿಲ್ಲಾ ಆರೋಗ್ಯ ಅಧಿಕಾರಿಗಳಾಗ್ಲಿ ಮತ್ತು ಜಿಲ್ಲಾಧಿಕಾರಿಗಳಾಗ್ಲಿ ನಾನು ಇವತ್ತ ಸಂಬಂಧಪಟ್ಟ ಶಾಸಕರಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ, ತಾವು ಶೀಘ್ರವೇ ಏನಾದ್ರು ಜಿಮ್ಸ್ ಆಸ್ಪತ್ರೆಯಲ್ಲಿ ಕೆಟ್ಟು ಹೋಗ್ತಕ್ಕಂಥ ಕೇವಲ 2 ಮಷಿನ್ಗಳು ಚಾಲುವ, ಮೂರ್ ಮೂರ್ ನಾಲ್ಕು ನಾಲ್ಕು ದಿನಗಟ್ಲೆ ಏನದ ಪಾಳಿ ಹಚ್ತಕ್ಕಂಥ ಕೆಲಸ, ಆ 3-4 ದಿನ ಪಾಳಿ ಆದ್ರೂ ಕೂಡ ಬರ್ಲಾಗ್ಯದ. 2 ಮಷಿನ್ ಸಾವಿರಾರು ಜನರಿಗೆ ಯಾವ ರೀತಿ ಡಯಾಲಿಸಿಸ್ ಆಗ್ತದ? ಇದನ್ನ ತಾವು ಗಂಭೀರವಾಗಿ ಪರಿಗಣಿಸಬೇಕು. ಬಡವರ ಕಣ್ಣೀರು ಒರೆಸ್ತಕ್ಕಂಥ ಕೆಲಸಕ್ಕೆ ತಾವು ಕೈ ಹಾಕ್ಬೇಕಂತೇಳಿ ಮುಂದಾಗ್ಬೇಕಂತೇಳಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ. ಶೀಘ್ರವೇ ಕೆಟ್ಟಂತ ಮಷಿನ್ಗಳು ಅವಕ್ಕ ಸರಿಪಡಿಸಿ ಇನ್ನೂ 8-10 ಹೊಸ ಮಷಿನ್ಗಳನ್ನ, ರಕ್ತ ಶುದ್ಧೀಕರಣದ ಹೊಸ ಮಷಿನ್ಗಳನ್ನ ತಾವು ಸರ್ಕಾರಿ ಆಸ್ಪತ್ರೆಯಲ್ಲಿ ಶೀಘ್ರವೇ ತಂದು ನೇಮಕ ಮಾಡ್ಬೇಕಂತೇಳಿ ನಾನು ಮಾನ್ಯರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಸರ್ ಅಮೃತ್ ಪಾಟೀಲ್ ಸಿರ್ನೂರ್, ರಾಜ್ಯಾಧ್ಯಕ್ಷರು, ವೀರ ಕನ್ನಡಿಗರ ಸೇನೆ.